ಕರ್ನಾಟಕ ರೈತ ಸಂಘದ ಇವತ್ತು ಕೃಷ್ಣ ಬೈರೇಗೌಡರಿಗೆ ಹಾಸನ ಜಿಲ್ಲೆ ಎಲ್ಲಾ ರೈತರ ಪರವಾಗಿ ಮತ್ತೆ ರಾಜ್ಯದ ನಾವೆಲ್ಲ ಇವತ್ತು ಬಂದು ಕೃಷ್ಣ ಬೈರೇಗೌಡರಿಗೆ ಅಭಿನಂದನೆ ಭಾರಿ ಗಂಭೀರವಾಗಿ ರೈತರ ಪರವಾಗಿ ನಾವು ಅವರಿಗೆ ಅಭಿನಂದನೆ ಮಾಡ್ತಾ ಇದೀವಿ. ಒಂದು ಸೆಕೆಂಡ್ ರೈತರ ಗೀತೆ ಆದ್ಮೇಲೆ, ಯಾಕೆಂದ್ರೆ ರೈತ ಗೀತೆಗೆ ಎಲ್ಲಾ ಗೌರವ ಕೊಡಬೇಕು. ಎರಡು ನಿಮಿಷ ಆದ್ಮೇಲೆ ಅವರಿಗೆ ಸನ್ಮಾನ ಮಾಡಿ ಭಾರಿ ಗೌರವ ತಂದು ನಾವು ಮುಂದುಗಡೆಗೆ ಕಳಿಸ್ಕೊಡ್ತೀವಿ. ರೈತ ಗೀತೆ ಹಾಕಪ್ಪ. ಕರ್ನಾಟಕ ರೈತ ಸಂಘದ ಇವತ್ತು ಕೃಷ್ಣ ಬೈರೇಗೌಡರಿಗೆ ಹಾಸನ ಜಿಲ್ಲೆ ಎಲ್ಲಾ ರೈತರ ಪರವಾಗಿ ಮತ್ತೆ ರಾಜ್ಯದ ನಾವೆಲ್ಲ ಇವತ್ತು ಬಂದು ಕೃಷ್ಣ ಬೈರೇಗೌಡರಿಗೆ ಅಭಿನಂದನೆ ಭಾರಿ ಗಂಭೀರವಾಗಿ ರೈತರ ಪರವಾಗಿ ನಾವು ಅವರಿಗೆ ಅಭಿನಂದನೆ ಮಾಡ್ತಾ ಇದೀವಿ. ಒಂದು ಸೆಕೆಂಡ್ ರೈತರ ಗೀತೆ ಆದ್ಮೇಲೆ, ಯಾಕೆಂದ್ರೆ ರೈತ ಗೀತೆಗೆ ಎಲ್ಲಾ ಗೌರವ ಕೊಡಬೇಕು. ಎರಡು ನಿಮಿಷ ಆದ್ಮೇಲೆ ಅವರಿಗೆ ಸನ್ಮಾನ ಮಾಡಿ ಭಾರಿ ಗೌರವ ತಂದು ನಾವು ಮುಂದುಗಡೆಗೆ ಕಳಿಸ್ಕೊಡ್ತೀವಿ. ರೈತ ಗೀತೆ ಹಾಕಪ್ಪ. ಸಾಧನೆ ಮಾಡಿರೋದ್ರಿಂದ ರಾಜ್ಯದ ರೈತ ಸಂಘದ ಎಲ್ಲಾ ಹೋರಾಟಗಾರರು ಗುರುತಿಸಿ ಇವತ್ತು ರಾಜು ದುಟ್ಟಕ್ಕೂ ಒಂದು ಗೌರವನ ಮಾಡಬೇಕು ಅಂತ ತೀರ್ಮಾನ ತಗೊಂಡಾದ್ಮೇಲೆ ಚಂದ್ರಪಟ್ಟಣ ಹೋರಾಟಗಾರರು ಅದೊಂದು ಅದ್ಭುತಕ್ಕೆ ತೀರ್ಮಾನ ಆಗಿದ್ದಾರೆ. ಅದ್ರ ಜೊತೆಲಿ ಸಾವಿರದ ಇನ್ನೂರು ದಿವಸ ಟೂರ್ ಕ್ಷೇತ್ರದ ಏನು ಚಂದ್ರಾಯಪಟ್ಟಣದಲ್ಲಿ ನಮ್ಮ ರೈತರು ಹಗಲು ರಾತ್ರಿ ಚಳವಳಿ ಮಾಡಿದಂತದ್ದು ಇವತ್ತು ಭಾರಿ ಗಂಭೀರವಾಗಿ ಅರ್ಥ ಮಾಡ್ಕೊಂಡು ರೈತರ ಪರ ನಿಂತಂತ ಎಲ್ಲಾ ಸರ್ಕಾರಗಳು ನಮ್ಮನ್ನು ಕರೆದು ಅದನ್ನ ವಾಪಸ್ ನಮ್ಮ ರೈತರಿಗೆ ಕೊಟ್ಟಿದ್ರಿಂದ ಅದರ ಮೊದಲನೇ ಜಯ ಕಂದಾಯ ಮಂತ್ರಿಗೆ ಮತ್ತೆ ಈ ನಿವೃತ್ತ ಎಲ್ಲಾ ಸರ್ಕಾರಗಳು ಸಲ್ಲಬೇಕು ಅಂತ ಹೇಳ್ತಾ, ಇವತ್ತು ಅದರಿಂದ ಸಾಧನೆ ಮಾಡಿರೋದ್ರಿಂದ ರಾಜ್ಯದ ರೈತ ಸಂಘದ ಎಲ್ಲಾ ಹೋರಾಟಗಾರರು ಗುರುತಿಸಿ ಇವತ್ತು ರಾಜು ದುಟ್ಟಕ್ಕೂ ಒಂದು ಗೌರವನ ಮಾಡಬೇಕು ಅಂತ ತೀರ್ಮಾನ ತಗೊಂಡಾದ್ಮೇಲೆ ಚಂದ್ರಪಟ್ಟಣ ಹೋರಾಟಗಾರರು ಅದೊಂದು ಅದ್ಭುತಕ್ಕೆ ತೀರ್ಮಾನ ಆಗಿದ್ದಾರೆ. ಅದ್ರ ಜೊತೆಲಿ ಸಾವಿರದ ಇನ್ನೂರು ದಿವಸ ಟೂರ್ ಕ್ಷೇತ್ರದ ಏನು ಚಂದ್ರಾಯಪಟ್ಟಣದಲ್ಲಿ ನಮ್ಮ ರೈತರು ಹಗಲು ರಾತ್ರಿ ಚಳವಳಿ ಮಾಡಿದಂತದ್ದು ಇವತ್ತು ಭಾರಿ ಗಂಭೀರವಾಗಿ ಅರ್ಥ ಮಾಡ್ಕೊಂಡು ರೈತರ ಪರ ನಿಂತಂತ ಎಲ್ಲಾ ಸರ್ಕಾರಗಳು ನಮ್ಮನ್ನು ಕರೆದು ಅದನ್ನ ವಾಪಸ್ ನಮ್ಮ ರೈತರಿಗೆ ಕೊಟ್ಟಿದ್ರಿಂದ ಅದರ ಮೊದಲನೇ ಜಯ ಕಂದಾಯ ಮಂತ್ರಿಗೆ ಮತ್ತೆ ಈ ನಿವೃತ್ತ ಎಲ್ಲಾ ಸರ್ಕಾರಗಳು ಸಲ್ಲಬೇಕು ಅಂತ ಹೇಳ್ತಾ, ಇವತ್ತು ಅದರಿಂದ.